ಇಡೀ ಕರ್ನಾಟಕದ ಬಹುತೇಕ ಸ್ಪರ್ಧಾರ್ಥಿಗಳು ಈಗ KEA ಪರೀಕ್ಷಾ ತಯಾರಿಯಲ್ಲಿ ಇರ್ತಾರೆ ಅನ್ನೋದು ನನ್ನ ಭಾವ. ಆತ್ಮೀಯರೇ, ಪ್ರತಿಯೊಂದು ಪರೀಕ್ಷೆಯಲ್ಲಿ ಯಶಸ್ವಿಯಾಗಬೇಕಂದರೆ ಅದರ ಬೇಕು ಬೇಡಗಳನ್ನು ಸಮರ್ಥವಾಗಿ ಅರ್ಥ ಮಾಡ್ಕೋಬೇಕು. ಯಾವುದು ಬೇಕು, ಯಾವುದನ್ನು ಬೇಡ ಅಂತ ಹೇಳ್ತಕ್ಕಂತಹ ಅಂಶ ಯಾವುದಾದ್ರೂ ಇದ್ದರೆ ಅದು ಕ್ವಶನ್ ಪೇಪರ್. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳು ಒಂದು ಸಂಸ್ಥೆಯ ರಾಯಭಾರಿಗಳಂತೆ ಕಂಡುಬರುತ್ತೆ. ಸೊ ಯು ಪಿ ಎಸ್ ಸಿಯನ್ನು ಅರ್ಥ ಮಾಡ್ಕೋಬೇಕಂತಂದರೆ ಯು ಪಿ ಎಸ್ ಸಿಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ಬೇಕು. ಅದೇ ರೀತಿಯಲ್ಲಿ KEA ಪರೀಕ್ಷೆಗೆ ನಾವು ಪ್ರಿಪೇರ್ ಆಗಬೇಕಂತಂದರೆ KEA ಪ್ರಶ್ನೆ ಪತ್ರಿಕೆಗಳ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋಬೇಕಂತಂದರೆ ಅವುಗಳನ್ನು ವಿಶ್ಲೇಷಣೆ ಮಾಡಬೇಕು. ಯಾವ ಏರಿಯಾದಿಂದ ಕ್ವಶನ್ ಬರುತ್ತೆ, ಯಾವ ಏರಿಯಾದಿಂದ ಬರಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಮಾರುಕಟ್ಟೆಯಲ್ಲಿ KEA ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹ ಮಾಡಿ ಆ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ಬರೆಯುವಂತಹ ಮಹತ್ ಕಾರ್ಯಕ್ಕೆ ಅಣಿಯಾದವರು ಶ್ರೀ RAVICHANDRA KATTIMANIಯವರು. ಸೊ ಆತ್ಮೀಯರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಇಲ್ಲಿ ಕಂಡು ಬರ್ತಕ್ಕಂತಹ KEA ಪುಸ್ತಕ, ಈ ಒಂದು ಪುಸ್ತಕದಲ್ಲಿ ಇತ್ತೀಚಿನವರೆಗೂ ನಡೆದಂತಹ ಎಲ್ಲ ಎಕ್ಸಾಮ್ಸ್ಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಉತ್ತರವನ್ನು ಬರೆದಿದ್ದಾರೆ. ಒಬ್ಬ ಗರ್ಭಿಣಿ ಮಗುವನ್ನು ಹೇರುವಷ್ಟು ಎಷ್ಟು ಸಂಕಷ್ಟ ಇರುತ್ತೋ ಅಷ್ಟೇ ಸಂಕಷ್ಟ ಒಂದು ಪುಸ್ತಕವನ್ನು ಹೊರತರುವ ಸಂದರ್ಭದಲ್ಲಿ ಕಂಡುಬರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಅವರು ಕಂಡುಂಡ ನೋವು ನಲಿವುಗಳನ್ನು, ಈ ಪುಸ್ತಕಗಳನ್ನು ಹೇಗೆ ಬರಿಬೇಕು, ಯಾಕೆ ಬರಿಬೇಕು, ಯಾವಾಗ ಬರಿಬೇಕು ಅಂತ ಎಲ್ಲ ಅದರ ಹಿನ್ನೆಲೆಯನ್ನು ಅವರ ಮಾತಿನಲ್ಲೇ ಕೇಳೋಣ ಬನ್ನಿ. ರವಿಯವರೇ, ಯಾಕೆ ಈ ಪುಸ್ತಕ ಬರಿಬೇಕನ್ನಿಸ್ತು ಮೊದಲು?
ಸರ್, ನಾನು ಫಸ್ಟು ನಾನು ಕೂಡ ಆ್ಯಸ್ಪಿರೆಂಟು. ಸೊ ಆವಾಗ KEAಗೆ ನಾನು ಪ್ರಿಪೇರ್ ಮಾಡೋ ಸಂದರ್ಭದೊಳಗೆ ಯಾವುದೇ ಪುಸ್ತಕಗಳ KEA ಸಂದರ್ಭ ಇದಕ್ಕೆ ಇರಲಿಲ್ಲ.
ಹ್ಞೂ
ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನು ಒಟ್ಟಿಗೆ ಕೊಟ್ಟಿರ್ತಕ್ಕಂಥದ್ದು ಯಾರೂ ಕೊಟ್ಟಿರಲಿಲ್ಲ.
ಓಕೆ ಓಕೆ
ಆ ಸಂದರ್ಭದಲ್ಲಿ ನಾನು ಹುಡುಕಿದ ಎಲ್ಲೂ ಅಭಾವ ಕಂಡಿರೋದ್ರಿಂದ ನಾನೇ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹ ಮಾಡಿ ಒಂದು ಪುಸ್ತಕವನ್ನು ರಚನೆ ಮಾಡಿದೆ.
ಹ್ಞೂ ಹ್ಞೂ
ಪುಸ್ತಕ ಬರೀ ಪ್ರಶ್ನೆ ಪತ್ರಿಕೆಗಳನ್ನು ಅಷ್ಟೇ ಹಾಕಲಿಲ್ಲ ನಾನು, ಅದ್ರ ಜೊತೆಗೆ ಅದಕ್ಕೆ ವಿವರಣೆಯನ್ನು ಸಹಿತ ನಾನು ನೀಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮೊದಲನೇ ಮುದ್ರಣ ಒಳ್ಳೆ ಒಂದು ಬೇಡಿಕೆ ಬಂದಿರೋದ್ರಿಂದ ಸೊ ಮತ್ತೆ ಎರಡನೇ ಮುದ್ರಣಕ್ಕೆ ನಾನು ಕಾಲಿಟ್ಟು ಇವಾಗ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು, ಅಂದರೆ KEA ಪರೀಕ್ಷಾ ಪ್ರಾಧಿಕಾರದಿಂದ ನಡೆದ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು ವಿವರಣಾತ್ಮಕವಾಗಿ ಉತ್ತರಿಸಿದ್ದೇನೆ ಸರ್ ಈ ಪುಸ್ತಕದಲ್ಲಿ.
ಹ್ಞೂ ಓಕೆ, ಸೊ ಇವುಗಳಿಗೆ ಉತ್ತರವನ್ನು ಬರಿಬೇಕಾದ್ರೆ ನೀವು ಡೈಲಿ ಎಷ್ಟು ಅವರ್ ಕೂರ್ತಾ ಇದ್ರಿ? ಎಷ್ಟು ತಿಂಗಳಾಯ್ತು ಈ ಪುಸ್ತಕವನ್ನು ಬರಿಬೇಕಂತ?
ಸರ್, ನಾನು ಡೈಲಿ ಮಿನಿಮಮ್ ಅಂದರೂ ಕೂಡ ಒಂದು ಹತ್ತರಿಂದ ಹನ್ನೆರಡು ಅವರ್ನ ರೈಟಿಂಗಲ್ಲಿ ಇರ್ತಾ ಇದ್ದೆ.
ಹ್ಞೂ
ಸೊ ಯಾಕಂದರೆ ಪ್ರತಿ ಪ್ರಶ್ನೆಗೂ ಕೂಡ ಉತ್ತರ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ.
ಹ್ಞೂ
ಅಂಥ ಸಂದರ್ಭದಾಗ ಅವಕ್ಕೆಲ್ಲ ಹುಡುಕಿ ತೆಗೆದು ಬರ ಡೈಲಿ ಮಿನಿಮಮ್ ಅಂದರೂ ಹತ್ತರಿಂದ ಹನ್ನೆರಡು ಅವರ್ ನಾನು ಮಾಡ್ತಾ ಇದ್ದೆ. ಸೊ ಅದಾದಮೇಲೆ ಮೂರು ತಿಂಗಳುಗಳ ಸತತ ಪ್ರಯತ್ನದಿಂದ ಈ ಪುಸ್ತಕ ಇವತ್ತು ಹೊರಗಡೆ ಬಂದಿದೆ ಸರ್ ಇವತ್ತು.
ಹ್ಞೂ ಅದ್ಭುತ. ತುಂಬ ನೋಡಿ, ಫಲವತ್ತಾದ ಭೂಮಿ, ಫಲವತ್ತಾದ ಒಂದು ಬೀಜ ಇದ್ದಾಗ ಮಾತ್ರ ಫಲವತ್ತಾದ ಬೆಳೆಯನ್ನು ಬೆಳೆಯೋಕ್ಕೆ ಸಾಧ್ಯ. ಸೊ ಇಲ್ಲಿ ಲೇಖಕರು ಸಹ ತಮ್ಮ ಪ್ರಾಮಾಣಿಕ ಶ್ರಮವನ್ನು ಪ್ರಕಟಿಸಿದ್ದಾರೆ. ಸೊ ಅವರ ಪ್ರಾಮಾಣ ಪ್ರಾಮಾಣಿಕ ಶ್ರಮವನ್ನು ಒಂದು ಉತ್ತಮ ವೇದಿಕೆ ಅಂತಂದರೆ ಚಾಣಕ್ಯ ಕರಿಯರ್ ಅಕಾಡೆಮಿ. ಸೊ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಭೀಷ್ಮ ಪಿತಾಮಹ ಇದ್ದ ಹಾಗೆ ಶ್ರೀ ಬಿರಾದಾರ್ ಸರ್ ಅವರು. ಸೊ ಅಂತಹ ವೇದಿಕೆಯಲ್ಲಿ ಇಂತಹ ಅತ್ಯುತ್ತಮ ಪುಸ್ತಕ ಬಂದಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತ ಭಾವಿಸ್ತೀನಿ. ಸೊ ನಾನು ಈ ಪುಸ್ತಕವನ್ನು ನಾನು ಓದ್ತಾ ಇದ್ದೆ, ಅಂದರೆ ಟೂ ಡೇಸಿಂದ ಓದ್ತಾ ಇದ್ದೆ.
ಹೌದು ಸರ್.
ಸೊ ನನಗೆ ಕಂಡು ಬಂದಂತಹ ಅಂಶ ಏನಪ್ಪ ಅಂತಂದರೆ, ಈ ಪುಸ್ತಕದಲ್ಲಿರ್ತಕ್ಕಂಥದ್ದು ಭಾಷೆ ಇದೆಯಲ್ಲ, ಅದು ಕನ್ನಡದ ಭಾಷಾ ಜಯಾಮಾನಕ್ಕೆ ತಕ್ಕ ಹಾಗೆ ಬಂದಂತಹ ಭಾಷೆ. ಸೊ ಈಗ ಕೆಲವೊಂದು ಬೇರೆ ಪುಸ್ತಕಗಳು ಹೇಗಿರ್ತಾವಪ್ಪ ಅಂತಂದರೆ ಗೂಗಲ್ ಟ್ರಾನ್ಸ್ಲೇಷನ್ ಇರುತ್ತೆ, ಅದು ಓದುಗರಿಗೆ ಕಿರಿಕಿರಿಯನ್ನುಂಟು ಮಾಡ್ತಕ್ಕಂತಹ ಸಂದರ್ಭವನ್ನು ನಾನು ಅನುಭವಿಸಿದ್ದೇನೆ.
ಹೌದು ಸರ್.
ಸೊ ಅಂತಹ ಕಿರಿಕಿರಿಯ ಭಾವ ಇಲ್ಲಿ ಕಂಡು ಬರೋದಿಲ್ಲ. ಇಲ್ಲಿ ಇದನ್ನು ಓದಿದಾಗ ಒಂದಿಷ್ಟು ಹೃದಯಕ್ಕೆ ಒಂದಿಷ್ಟು ತೃಪ್ತಿ ಆಗುತ್ತೆ. ಓಕೆ, ಇದು ನಮ್ಮ ಕನ್ನಡ ಭಾಷೆಯಲ್ಲಿ ಬಂದಂತಹ ಒಂದು ಸಾವಯವ ಕೃತಿ. It is a organic component. Okay, so ನೀವು ಇಲ್ಲಿ ಮೆನ್ಷನ್ ಮಾಡಿದ್ರ ಮೊದಲ ಮುದ್ರಣದಲ್ಲಿ ದಾಖಲೆಯ ಮಾರಾಟಗೊಂಡ ಪುಸ್ತಕ. ಏನಿದು ದಾಖಲೆ, ಏನಾಯಿತು?
ಹಾಂ ಸರ್, ಫಸ್ಟು ಪ ಪ್ರಥಮ ಮುದ್ರಣದಲ್ಲೇ ನಾನು ಇಪ್ಪತ್ತು ಸಾವಿರ ಪ್ರತಿಗಳು ಮಾರಾಟ ಆಯಿತು ಸರ್ ಪುಸ್ತಕ.
ಓ, ಅದ್ಭುತ ಅದ್ಭುತ.
ಅದಾದಮೇಲೆ ಅದನ್ನು ಮತ್ತೆ ಎರಡನೇ ಮುದ್ರಣಕ್ಕೆ ತೊಗೊಂಡು ಬಂದೆ ಸರ್. ಫಸ್ಟ್ಗೆ ಹದಿನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ಹನ್ನೊಂದು ಪರೀಕ್ಷೆಗಳು ನಡೆದು ಕೆ ಎದಿಂದ.
ಹ್ಞೂ
ರೀಸೆಂಟ್ ನಡೆದಿರತಕ್ಕಂಥ ವಿಧಾನ ಪರಿಷತ್ ಪರೀಕ್ಷೆಯನ್ನು ಕೂಡ ಪ್ರಶ್ನೆ ಪತ್ರಿಕೆಯನ್ನು ಇದರಲ್ಲಿ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಕಿ ತಯಾರು ಮಾಡಿದ್ದೀನಿ ಸರ್ ಈ ಪುಸ್ತಕನ.
ಎಸ್, ಸೂಪರ್. ಇದು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಈ ಪುಸ್ತಕ?
ರಾಜ್ಯದ ಎಲ್ಲ ಮಾರುಕಟ್ಟೆಗಳಲ್ಲಿ, ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಸಿಗುತ್ತೆ ಸರ್. ಪ್ರೆಸೆಂಟ್ ಅಂತೂ ಎಲ್ಲ ಕಡೆ ಅವೈಲಬಿಲಿಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ವಿದ್ಯಾರ್ಥಿಗಳು ಈಗ ಆನ್ಲೈನ್ ಮಾರುಕಟ್ಟೆಯಲ್ಲೂ ತೊಗೋಬೋದು.
ಹ್ಞೂ
ಜೊತೆಗೆ ಪುಸ್ತಕ ಮಳಿಗೆ, ಎಲ್ಲ ಪುಸ್ತಕ ರಾಜ್ಯದ ಪುಸ್ತಕ ಮಳಿಗೆಗಳಲ್ಲಿ ಲಭ್ಯ ಇದೆ ಸರ್ ಪ್ರೆಸೆಂಟ್ ಈಗ.
ಓಕೆ, ಸ್ಪರ್ಧಾರ್ಥಿಗಳೇ ಗಮನಿಸಿ, ನೀವು ಕೆ ಎ ಪರೀಕ್ಷೆ ಪಾಸ್ ಮಾಡಬೇಕಂತಂದರೆ ಕೆ ಎ ಪ್ರಶ್ನೆ ಪತ್ರಿಕೆಯನ್ನು ಡಿಕೋಡ್ ಮಾಡಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಈಗ ಕೆ ಎದವರು ಹೊಸ ಸಿಲೆಬಸ್ ಬಿಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್.
ಯಾವುದು? Land reforms, cooperatives, Panchayat Raj, environment, society, ತದನಂತರದಲ್ಲಿ role of science and technology in administration.
Panchayat Raj. ಹೌದು ಸರ್. ಹೌದು ಸರ್. ಹೌದು ಸರ್.
ಸೊ ಈ ಒಂದು ವಿಶೇಷವಾದ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ದಿಷ್ಟ ಪುಸ್ತಕ ಇಲ್ಲ ಅಂತಕ್ಕಂಥದ್ದು ನನಗೆ ಗಮನಕ್ಕೆ ಬಂದಿದೆ.
ಖಂಡಿತ ಸರ್, ಇಲ್ಲ ಸರ್, ಇವಾಗ ಪ್ರೆಸೆಂಟ್ ಯಾವುದು.
ಇಲ್ಲ. ಸೊ ಈ ಒಂದು ವಿಶೇಷ ಸಬ್ಜೆಕ್ಟಿಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಮತ್ತು ಹೈ ಯೀಲ್ಡಿಂಗ್ ಟಾಪಿಕ್ ಅನ್ನು ಆಧರಿಸಿಕೊಂಡು ನಮ್ಮ ಶಾಂತ ಮಾರ್ಗ ಟೀಮಿಂದ ಒಂದು ಹೊಸ ಪುಸ್ತಕ ಬರಲಿದೆ. ಈ ಪುಸ್ತಕ ಯಾವ ಫಾರ್ಮೆಟ್ ಇರುತ್ತಪ್ಪ ಅಂತಂದರೆ, ಆಲ್ರೆಡಿ ಕೆ ಎದವರು ಕಂಡಕ್ಟ್ ಮಾಡ್ತಕ್ಕಂತಹ K SET question paper, K P S C question paper ಮತ್ತು ವಿವಿಧ ಆ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡಿಕೊಂಡು ಅದರ ಒಂದು ಚೌಕಟ್ಟಿನ ಆಧಾರದಲ್ಲಿ ಈ ಪುಸ್ತಕ ಬಿಡುಗಡೆ ಆಗ್ತಕ್ಕಂಥದ್ದನ್ನು ನೋಡ್ಬೋದು. ಮುಂದಿನ ವಾರದಲ್ಲಿ ಅದು ಮಾರುಕಟ್ಟೆಗೆ ಬರಲಿದೆ. ನಾನು ಎಲ್ರಿಗೂ ಮತ್ತೊಮ್ಮೆ ಸಲಹೆ ಮಾಡ್ಕೊಳ್ತೀನಿ, ಮತ್ತೊಂದು ಸಲಹೆ ಕೊಡ್ತೀನಿ, ಮನವಿ ಮಾಡ್ಕೊಳ್ತೀನಿ. ಸೊ ಈ ಒಂದು ಪುಸ್ತಕದ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡಿ. ಓಕೆ, ಅವ್ರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಓಕೆ, ಸೊ ಅದನ್ನು ನೀಟಾಗಿ ಓದ್ಕೊಂಡು ಪ್ರಶ್ನೆ ಪತ್ರಿಕೆ ಡಿಮ್ಯಾಂಡನ್ನು ಅರ್ಥ ಮಾಡಿಕೊಂಡು ಓದಿ. ಹಾಗೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಎಕ್ಸಾಮ್ಸ್ ಕ್ಲಿಯರ್ ಮಾಡೋದು ಯಾವುದೋ ಒಂದು ಸ್ಟೇಟ್ ಬುಕ್ಸ್ ಹೋದರೆ ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ, ಆಥರ್ಸ್ ಬುಕ್ಸ್ ಹೋದರೆ ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ ಅಂತ ಇಲ್ಲ. ಫಸ್ಟು ಇದು ಹೇಳುತ್ತೆ ಈ ಪುಸ್ತಕದಲ್ಲಿ ನನ್ನ ಡಿಮ್ಯಾಂಡ್ ಇದು. ಕೆ ಎದವರು ಡಿಮ್ಯಾಂಡನ್ನು ನೀವು ಅರ್ಥ ಮಾಡ್ಕೋಬೇಕಂತಂದರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಹುಶಃ ನನಗನ್ಸಿದ ಮಟ್ಟಿಗೆ ಪ್ರಶ್ನೆ ಪತ್ರೆಗಳು ಮತ್ತು ಉತ್ತರಗಳಿರ್ತಕ್ಕಂಥದ್ದು ಪುಸ್ತಕ ಏಕೈಕ ಪುಸ್ತಕ ಇದಂತೆ.
ಫಸ್ಟ್ ಹೌದು ಸರ್, ಮೊದಲನೇ ಬುಕ್ ನಂದೇ ಸರ್ ಇದು ಫಸ್ಟ್.
ಎಸ್, ಸೊ ನಮ್ಮ ಗಮನಕ್ಕೆ ಬಂದ ಹಾಗೆ, ನನ್ನ ಗಮನಕ್ಕೆ ಬಂದ ಹಾಗೆ ಪ್ರಶ್ನೆ ಪತ್ರಿಕೆಗಳು ಉತ್ತರ ಸಮೇತ ಇರ್ತಕ್ಕಂಥದ್ದು ಈ ಪುಸ್ತಕವನ್ನು ತಾವು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇದಕ್ಕೆ ಗಡಿಗಳು ಇಲ್ಲ.
ಹೌದು ಸರ್.
ಎಷ್ಟು ಓದಿರೂ ಓದ್ಬೇಕು ಅನ್ನಿಸ್ತಾನೆ ಇರುತ್ತೆ. ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತಾರೆ, ಫೋಮೋ. ಈ ಫೋಮೋ ಕಾನ್ಸೆಪ್ಟು ನಿಮ್ಮನ್ನು ನಿಮ್ಮ ಭವಿಷ್ಯಕ್ಕೆ ಮಾರಕವಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಪ್ರಶ್ನೆ ಪತ್ರಿಕೆಯ ಬೌಂಡ್ರಿ ಏನು ಅಂತಕ್ಕಂಥದ್ದು, ತದನಂತರದಲ್ಲಿ KEA ಬೌಂಡ್ರಿ ಏನು ಅಂತಕ್ಕಂಥದ್ದನ್ನು ನೀವು ತಿಳ್ಕೊಬೇಕಂದ್ರೆ ನಿಮ್ಮ ಬೌಂಡ್ರಿ ಗೊತ್ತಾಗಬೇಕು. ಬೌಂಡ್ರಿಯಿಂದ ಆಚೆಗೆ ತಿಳ್ಕೊ ಹೋದರೆ ನೀವು ಎಕ್ಸಾಮ್ಸನ್ನು ಕ್ಲಿಯರ್ ಮಾಡಲ್ಲ. ಸೊ ಇದು ಈ ಪುಸ್ತಕದ ಒಂದು ವೈಶಿಷ್ಟ್ಯ. ಸೊ ಇದಕ್ಕೆ ತಾವುಗಳು ಯಾರ್ಯಾರು ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಿದ್ರಲ್ಲ, ಈ ಪ್ರಶ್ನೆ ಈ ಪುಸ್ತಕವನ್ನು ತೆಗೆದುಕೊಂಡು ತಾವು ಈ ಒಂದು ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮತ್ತು ಸರ್
ಹೇಳಿ.
ಈ present situation sir, P C ಮತ್ತು ಪಿ ಎಸ್ ಐನ KEA ಕೊಟ್ಬಿಟ್ಟಿದ್ದಾನೆ ಸರ್ ಇವಾಗ.
ಹೌದು,
ಪಿ ಸಿನ ಪ್ರಥಮ ಬಾರಿಗೆ KEA ಬೋರ್ಡಿಗೆ ಕೊಟ್ಟಿರೋದು.
ಓಕೆ,
ಇಲ್ಲಿವರೆಗೆ ಪಿ ಸಿ ಹುಡುಗರು ಏನು ಮಾಡ್ತಾಯಿದ್ರು, ಪಿ ಸಿ ಓದೋರೆಲ್ಲ ಸೊ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡ್ತಾಯಿದ್ರು.
ಹ್ಞೂ,
ಜೊತೆಗೆ ಅವರಿಗೆ ಕೆ ಎಸ್ ಬಿ ಪ್ಯಾಟರ್ನ್ ಅಷ್ಟೇ ಗೊತ್ತಿತ್ತು ಅವ್ರಿಗೆ.
ಹೌದು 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 ಹೌದು,
ಬಟ್ KEA pattern ಅವ್ರಿಗೆ ಯಾರಿಗೂ ಪಿ ಸಿ ಓದೋರ್ಗೆ ಗೊತ್ತಿರಲಿಲ್ಲ.
ನಿಜ.
ಹಾಗಾಗಿ ಪಿ ಸಿ ಓದೋರು ಮಸ್ಟ್ ಆ್ಯಂಡ್ should ಓದಲೇಬೇಕಾಗತ್ತೆ ಸರ್ ಇವಾಗ ಈ ಬುಕ್ನ ಮಾತ್ರ.
ಹ್ಞೂ
ಯಾಕಂತಂದರೆ ಈಗ ಆ ಪ್ಯಾಟರ್ನಿಂದ ಈ ಪ್ಯಾಟರ್ನಿಗೆ ಅವ್ರು ಚೇಂಜ್ ಆಗಬೇಕು ಅಂತಂದರೆ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ ಕೆ ಎಸ್ ಪಿ ಎಕ್ಸಾಮ್ಗೂ ಮತ್ತು KEA ಎಕ್ಸಾಮ್ಗೂ ಕೂಡ. ಸೊ ಅದರಿಂದ ಈ ಬರೋ ಮುಂಬರುವ P S I P C ಪರೀಕ್ಷೆ, ಸೊ ಇವಾಗ KEA ಅಂತ ನೋಟಿಫಿಕೇಶನ್ ಮಾಡಿದ್ದೆ ಸರ್, ಅದಕ್ಕೂ ಕೂಡ ತುಂಬ ಹೆಲ್ಪ್ ಆಗಂತ ರಚನೆ ಮಾಡಿದ್ದೀನಿ ಸರ್ ಪುಸ್ತಕ ಮಾತ್ರ.
ಹ್ಞೂ ಅಲ್ಲ, ಖಂಡಿತ ನಾವು ಯಾರ ಮನೆಗೆ ಹೋಗ್ತೀವೋ ಆ ಮನೆಯ ವಾತಾವರಣ ತಿಳ್ಕೊಬೇಕಾಗತ್ತೆ. ಈಗ ನಮ್ಮ ಮನೆ KEA ಮನೆ, ಓಕೆ, ಕೆ ಎಸ್ ಪಿ ಮನೆ ಅಲ್ಲ.
ಹೌದು ಸರ್, ಹೌದು ಹೌದು ಸರ್, ಹೌದು ಈ KEA
so KEA ಮನೆಯಲ್ಲಿ ವೆಜ್ಜಾ ನಾನ್ ವೆಜ್ಜಾ ಇಡ್ಲಿನಾ ದೋಸೆನಾ ಅಂತ ತಿಳ್ಕೊಬೇಕು. ಅವ್ರು ಇಡ್ಲಿ ಕೇಳ್ತಾ ಇದ್ರೆ ನೀವು ದಾವಣಗೆರೆ ಬೆಣ್ಣೆ ದೋಸೆ ಕೊಟ್ಟರು ಅವ್ರು ತಗೊಳ್ಳಲ್ಲ.
ಹೌದು
They want idli only. So ಅದು ಅವರ ಬೇಡಿಕೆಗಳೇನು, ಇಡ್ಲಿನಾ ದೋಸೆನಾ ವಡಾನ ಅಂತೇಳಿ ತಿಳ್ಕೊತಕ್ಕಂಥ ಯಾವುದು ಈ ಪುಸ್ತಕ. ಸೊ ಅಗೇನ್ ಮತ್ತೆ ನಾನು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ತೀನಿ, ಪ್ರಿಪ್ರೇಷನ್ನ ಒನ್ ಲೈನರ್ನ ಇಟ್ಕೋಬೇಡಿ.
ನನ್ನ ಇಡೀ ಆ, ಶಾಂತ ಮಾರ್ಗದ ಇಡೀ ಯೂಟ್ಯೂಬ್ ಕ್ಲಾಸಸ್ ನೋಡಿ, ಬರೀ ಪ್ರಶ್ನೆ ಪತ್ರಿಕೆ ಇದ್ದಾವೆ.
ಹೌದು ಸರ್. ಹೌದು ಸರ್, ಅದ್ರ ವಿಶ್ಲೇಷಣೆನೇ ಇರುತ್ತೆ ಸರ್ ನಮ್ಮದು.
ಅದರ ವಿಶ್ಲೇಷಣೆ ಇರುತ್ತೆ.
ಹೌದು ಹೌದು ಸರ್.
ಬೇರೆ ಸ್ಟೇಟ್ ಕ್ವಶನ್ ಪೇಪರ್ ತೊಗೊಂಬರ್ತೀವಿ. ಎಲ್ಲಿಗೆ ಹೋದ್ರೂ question paper same.
ಹೌದು ಹೌದು ಸರ್, ಹೌದು
Okay, but one thing is sure, K ಎದವರು K S P compare ಮಾಡಿದ್ರೆ ಆ ಒಂದು ಸ್ಟ್ಯಾಂಡರ್ಡ್ನ ಜಾಸ್ತಿ ಮಾಡಿದ್ದಾರೆ.
ಹೌದು ಸರ್, ಹೌದು.
ಸೊ ಆಗ ವಾಸ್ಕೋಡಿಗಾಮ ಎಲ್ಲಿ ಬಂದ, ಯಾವಾಗ ಬಂದ, ಹೋಯ್ತು, ಅಷ್ಟೇ ಇತ್ತು, ಸಿಂಪಲ್.
ಅಷ್ಟೇ ಇತ್ತು ಸರ್ ಅವಾಗ. ಹೌದು ಸರ್, ಹೌದು
ಈಗ ಅವು ನಡೆಯಲ್ಲ, ಆ ಸಿನಿಮಾ ನಡೆಯಲ್ಲ.
ಹೌದು ಸರ್,
ಸೊ ಈಗಿನ ಅಗತ್ಯ ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡು ಆ, ನೀವು ಓದಬೇಕಾಗತ್ತೆ. ಅಗೇನ್ ನೀವು ತೆಗೆದುಕೊಳ್ಳುವಂತಹ ಟೆಸ್ಟ್ ಸೀರೀಸು, ನೀವು ತೆಗೆದುಕೊಳ್ಳುವಂತಹ ಪುಸ್ತಕ, ನಿಮ್ಮ ಮಾರ್ಗದರ್ಶಕರು ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಾರೆ.
ಹೌದು ಸರ್. ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ, ಟೆಸ್ಟ್ ಸೀರೀಸ್ನ ಕೆ ಎಸ್ ಪಿ ಮಾಡಲಲ್ಲಿ ಬರಿತಾ ಇದ್ದರೆ ವೆರಿ ಡಿಫಿಕಲ್ಟ್.
ಹೌದು ಸರ್, ಹೌದು ಹೌದು ಸರ್,
ಅರ್ಥ ಆಯ್ತಲ್ವಾ? ಈಗ ಸ್ಟೇಟ್ಮೆಂಟ್ ವೈಸ್ ಬರ್ತಾ ಇದೆ. ಈಗ C group K P S C conduct ಮಾಡ್ತಕ್ಕಂಥ ಸಿ ಗ್ರೂಪ್ ಎಕ್ಸಾಮ್ ಸಹ ಗ್ರೂಪ್ ಎ ಎಕ್ಸಾಮ್ ಲೆವೆಲ್ಗಿದೆ.
ಹೌದು ಸರ್, ಹೌದು ಸರ್. ಗ್ರೂಪ್ ಎ ಎಕ್ಸಾಮ್ ಥರನೇ ಮಾಡ್ತಾ ಇದ್ದಾನೆ ಸರ್.
ಮೊನ್ನೆ C group exam question paper decode ಮಾಡಬೇಕಾದ್ರೆ ನನಗೆ ಗೊತ್ತಾಯ್ತು ಇದು.
ಹೌದು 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 ಸರ್, ಹೌದು.
ಸೊ ಈ ನಿಟ್ಟಿನಲ್ಲಿ ತಮ್ಮ ಪ್ರಿಪ್ರೇಷನ್ ತುಂಬ ಗುಣಮಟ್ಟತೆಯಿಂದ ಇರಲಿ. ಸೊ ತಮಗೆಲ್ರಿಗೂ ವಿಶಸ್ಸನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ತಮಗೇನಾದರೂ ಹೇಳೋದಿದೆಯಾ ಇನ್ನು?
ಇಲ್ಲ sir.
Okay, so ಅವರು ಏನು ನನ್ನ ಮಾತಿನಲ್ಲಿ ಹೇಳಲ್ಲ, ಆಲ್ರೆಡಿ ನನ್ನ ಕೃತಿ ಮಾರುಕಟ್ಟೆಯಲ್ಲಿದೆ. ಸೊ ತಾವು ಕೃತಿಯನ್ನು ಬಳಸಿಕೊಂಡು ಮೇ ಹೈಯೆಸ್ಟ್ ಲೆವೆಲಿಗೆ ಬರಬೇಕಾಗಿ ನಮ್ಮ ಕಡೆಯಿಂದ, ಶ್ರೀ ರವಿಚಂದ್ರ ಅವರ ಕಡೆಯಿಂದ ಆ, ನಾವು ಶುಭಾಶಯವನ್ನು ತಿಳಿಸ್ತಾ, ಸೊ ಅಗೇನ್ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನನ್ನ ಪರವಾಗಿ ವೈಯಕ್ತಿಕವಾಗಿ ಇಂತಹ ಪುಸ್ತಕದ ಅವಶ್ಯಕತೆ ಇರತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡಿದಂತಹ ರವಿಚಂದ್ರ ಕಟ್ಟೆಮನಿಯವರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Thank you, thank you, thank you, thank you.
ಒಳ್ಳೆಯದಾಗಲಿ ತಮಗೆ. Yes yes.